ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ಇವತ್ತೊಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಿ ತೋರಿಸಿದ್ದೀನಿ, ಬನ್ನಿ. ಅದು ಹೇಗೆ ಮಾಡೋದು, ಅದು ಯಾವ ಅಕ್ಕಿಯಿಂದ ಮಾಡೋದು, ಡೈ ಡಯಟ್ ಮಾಡೋರ್ಗಂತೂ ತುಂಬಾ ಯೂಸ್ ಆಗುತ್ತೆ ಇದು. ಡಯಟ್ ಡೈಲಿ ರೈಸ್ ತಿನ್ನೋ ಬದಲು ಈ ಥರ ನವಣೆ ನವಣೆ ತಂದು ಈ ಥರ ರೆಸಿಪಿ ಮಾಡಿ ತಿಂದು ನೋಡಿ, ಏನು ಸಖತ್ತಾಗಿರ್ತದೆ ಗೊತ್ತಾ? ಬ್ರೇಕ್ಫಾಸ್ಟ್ಗಂತೂ ತುಂಬಾ ಚೆನ್ನಾಗಿರ್ತದೆ. ವೆಜಿಟೇಬಲ್ ಹಾಕಿ ಎಲ್ಲ ಮಾಡಿದ್ದೀನಿ. ಅದು ಯಾವ ಥರ ಮಾಡೋದು ಅಂತ ಬನ್ನಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಇಲ್ಲಿ ಒಂದು ಕಪ್ಪಷ್ಟು ನವಣೆನ ನೆನೆಸಿಟ್ಟಿದ್ದೀನಿ ನೋಡಿ. ಇಲ್ಲಿ ನಾನೊಂದು ಎರಡು ಅವರ್ ಮುಂಚೆ ನೆನೆಸಿಟ್ಟಿದ್ದೀನಿ. ಫಸ್ಟು ನೆನೆಸಿಡಬೇಕು ಇದನ್ನು. ಕ್ಲೀನಾಗಿ ತೊಳೆದು ನೆನೆಸಿ ನೆನ್ ನೆನಿಬೇಕು ಇದು. ಇದು ನೋಡಿದ್ರೆ ಇಷ್ಟೇ ಚಿಕ್ಕ ಚಿಕ್ಕದು ಒಳ್ಳೆ ಸಾಸಿವೆ ಗಾತ್ರ ಇರುತ್ತೆ ನವಣೆ, ಎಲ್ಲ ಅಂಗಡಿಲೂ ಸಿಗುತ್ತೆ ಇದು. ಅದನ್ನು ಒಂದು ಎರಡು ಅವರ್ ನೆನೆಸಿ ನೆನೆಸಿಡಬೇಕು. ಡೈಲಿ ರೈಸ್ ತಿನ್ನೋರಿಗೆ ಇದು ಇದಂತೂ ತುಂಬಾ ಯೂಸ್ ಆಗುತ್ತೆ ನೋಡಿರಿ. ಇದು ಚಿಕ್ಕ ಚಿಕ್ಕದಾಗೆ ಇರ್ತದೆ, ಅದು ನೆನೆಯೋದು ತುಂಬ ಸ್ವಲ್ಪ ಇದು ಲೇಟ್ ಆಗುತ್ತೆ ಕುಕ್ ಆಗೋದು. ನಾವು ಎರಡು ಬೀಜ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕಿದ್ರೆ ಕುಕ್ ಆಗೋದೇ ಇಲ್ಲ. ನಾವು ಆವಾಗಲೇ ತಂದ ತಕ್ಷಣ ತೊಳೆದು ಹಂಗೆ ಹಾಕಿದ್ರೆ. ಅದಕ್ಕೆ ನಾವು ಎರಡು ಅವರು ಮುಂಚಿತವಾಗಿ ನೆನೆಸಿ ಆಮೇಲೆ ಇದನ್ನು ಕುಕ್ ಮಾಡಬೇಕು. ಆವಾಗಲೇ ಇದು ಬೇಯೋದು, ಇಲ್ಲಾಂದರೆ ಮಾಮೂಲಿ ಅಕ್ಕಿ ಥರ ಬೇಯೋದಿಲ್ಲ ಇದು. ಇದು ಕುಕ್ಕರ್ಗೆ ಹಾಕಿ ಬೇಯಿಸ್ಬೇಕಿದು, ಗಟ್ಟಿ ಇದು. ಇದಂತೂ ತುಂಬಾ ಚೆನ್ನಾಗಿ ಒಳ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಮಾಡಿಕೊಂಡ್ರೆ ಇದನ್ನು ನೆನೆಸ್ಬಿಟ್ಟು ಆಡಿಸ್ಬಿಟ್ಟು ದೋಸೆನೂ ಬೇಕಾದ್ರೆ ಹಾಕೋಬೋದು. ಇಲ್ಲಾಂದರೆ ಅಕ್ಕಿ ಅನ್ನದ ಥರ ಮಾಮೂಲಿ ಸಾರು ಮಾಡಿಕೊಂಡು ಅನ್ನದ ಥರ ಮಾಡಿಕೊಂಡು ಗಂಜಿ ಬಸ್ಬಿಟ್ಟು ತಿನ್ಬೋದು. ತುಂಬಾ ಒಳ್ಳೇದಂತೆ ಇದು. ಶುಗರ್ ಶುಗರ್ ಇರೋರು ತುಂಬ ಚೆನ್ನಾಗಿ ತಿಂತಾರೆ ಇದನ್ನು. ಶುಗರ್ ಏನು ಶುಗರ್ ಲೆಸ್ ಅಂತೆ ಇದನ್ನು ತಿಂದರೆ. ಅದಕ್ಕೆ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ ಅವ್ರ ಮನೆ ಶುಗರ್ ಇಬ್ರಿಗೂ. ಅದಕ್ಕೆ ಏನು ಮಾಡ್ತಾರೆ, ಅಕ್ಕಿ ಬದಲು ಇದನ್ನು ತಂದು ಅನ್ನ ಮಾಡ್ಕೊಳ್ಳೋದು, ಈ ಥರ ಉಪ್ಪಿಟ್ಟು ಮಾಡ್ಕೊಳ್ಳೋದು, ಆಮೇಲೆ ಕಿಚಡಿ ಮಾಡೋದು, ಎಲ್ಲ ರೆಸಿಪಿನೂ ಮಾಡ್ಬೋದು ಇದನ್ನು. ನೋಡಿ, ಅದರಲ್ಲಿ ಒಂದು ಗ್ಲಾಸ್ ನಾನು ನವಣೆನ ನೆನೆಸಿಟ್ಟಿದ್ದೀನಿ ಎರಡು ಅವರ್ ಮುಂಚೆ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವು. ಒಂದು ಎರಡು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಕರಿಬೇವು ಒಂದು ಮೂರು ನಾಲ್ಕು ಹಸಿಮೆಣ್ಸಿಕಾಯಿ. ಇಲ್ಲಿ ಒಂದು ಒಂದು ಕೈ ಹಿಡಿ ಒಂದು ಕೈ ಹಿಡಿಯಷ್ಟು ಏನು ಬೇಕಾದ್ರೂ ತರಕಾರಿ ಹಾಕೋಬೋದು, ಬ ಇಲ್ಲ ಅವರೆಕಾಳು ಹಾಕ್ಬೋದು, ಏನು ನೆನೆಸಿರೋ ಕಾಳು ಏನು ಬೇಕಾದರೂ ಹಾಕೋಬೋದು. ನಾನು ಇಲ್ಲಿ ಬಟಾಣಿ ತಗೊಂಡಿದ್ದೀನಿ. ಇದಕ್ಕೆ ನಾನು ಕ್ಯಾಪ್ಸಿಕಮ್ಮು ಒಂದೇ ಒಂದು ಕ್ಯಾರೆಟು, ಒಂದಿಷ್ಟು ಬೀನ್ಸ್ ತಗೊಂಡಿದ್ದೀನಿ ನೋಡಿರಿ, ಇಷ್ಟು ಬೀನ್ಸ್ ತಗೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಎಲ್ ಎಲ್ಲ ಪ್ರತಿಯೊಂದು ತರಕಾರಿನೂ ಹಾಕಿ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರ್ತದೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ನೋಡಿ. ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗೆ. ಅದಕ್ಕೆ ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಈಗ ಕುಕ್ಕರ್ ಇಟ್ಟು ಅದು ಕುಕ್ಕರ್ ಬಿಸಿ ಆಗೈತೆ. ಇವಾಗ ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆನೂ ಜಾಸ್ತಿ ಏನು ಬೇಕಾಗಿರೋದಿಲ್ಲ ಇದಕ್ಕೆ.
ಅದಕ್ಕೆ ಸ್ವಲ್ಪ ಸಾಸಿವೆ, ಅದನ್ನು ಸಾಸಿವೆ ಸಿಡಿದ್ಮೇಲೆ ಈರುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ ಅದು, ಕರಿಬೇವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗಬೇಕು. ಅದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಹಾಕಿದ್ರೆ ತರಕಾರಿ ಜೊತೆ ಬೆಂದೋಗುತ್ತೆ, ಅವಾಗೇನು ಖಾರ ಏನು ಅನ್ಸೋದಿಲ್ಲ. ನೋಡಿ, ಎಲ್ಲ ಚಿಕ್ಕ ಚಿಕ್ಕದಾಗೆ ಕ್ಯಾರೆಟು, ಬೀನ್ಸು, ಬಟಾಣಿ, ಕ್ಯಾಪ್ಸಿಕಮ್ಮು ಎಲ್ಲ ಕ ಈ ಬಟಾಣಿ ಯಾವ ಯಾವ ಸೈಜ್ ಐತೆ ಅದೇ ಸೈಜ್ಗೆ ತರಕಾರಿ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಈ ಬಟಾಣಿ ಚಿಕ್ಕದಾಗಿರ್ತದೆ, ತರಕಾರಿ ಸ್ವಲ್ಪ ದೊಡ್ಡದು ಮಾಡಬೇಡ್ರಿ. ಬಿಸಿ ಜಾಸ್ತಿ ಬಿಸಿಯಾಗಿತ್ತು, ಅದಕ್ಕೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಆನ್ ಮಾಡ್ತೀನಿ. ನೋಡಿ, ಒಂದು ಸಲ ಫ್ರೈ ಮಾಡಿ ಮಾಡಿದ್ದೀನಿ. ಈಗ ಬಟಾಣಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಎರಡು ಟೊಮೊಟೊ ತೊಗೊಂಡಿದ್ನಲ್ಲ, ಟೊಮೊಟೊ ಸೇರಿಸಿದ್ದೀನಿ. ಅದನ್ನು ಒಂದು ಇವಾಗ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಟೊಮೊಟೊ ಸ್ವಲ್ಪ ಮೆತ್ತಗಾಗಬೇಕು. ಆವಾಗ ಅದು ನವಣೆಗೆ ಚೆನ್ನಾಗಿ ಸೆಟ್ಟ ಚೆನ್ನಾಗಿ ಹಿಡಿಯುತ್ತೆ, ಗ್ರೇವಿ ಥರ ಆಗುತ್ತಲ್ಲ, ಚೆನ್ನಾಗಿ ರುಚಿ ಚೆನ್ನಾಗಿ ಬರುತ್ತೆ ಟೊಮೊಟೊ ಹಾಕಿದ್ರೆ. ಅದಕ್ಕೆ ಟೊಮೊಟೊ ಹಾಕೊಳ್ಳೋದು. ಬೇಕಿದ್ರೆ ಇದಕ್ಕೆ ನಾವು ಹೆಸರುಬೇಳೆನೂ ಫ್ರೈ ಮಾಡಿ ಹಾಕೋಬೋದು. ಅವರೇನು ಹೆಸರುಬೇಳೆ ಬೇಡ ಅಂದರು. ಇವಾಗ ನಾನು ಟೊಮೊಟೊ ಹಾಕಿ ಉಪ್ಪು ಹಾಕಿ ಮುಚ್ಚಿದ್ದೀನಿ. ಇವಾಗ ನಾನು ಯಾವ ಗ್ಲಾಸಲ್ಲಿ ನವಣೆ ಅದು ನೆನೆಸಿ ತೊಗೊಂಡಿದ್ನೋ ಅದೇ ಗ್ಲಾಸಲ್ಲಿ ಒಂದಕ್ಕೆ ಎರಡು ಹಾಕಬೇಕು. ಆದರೆ ಅಕ್ಕಿಗಾದರೆ ಇದಕ್ಕೆ ಒಂದಕ್ಕೆ ಮೂರು ಹಾಕಿ ಮೂರು ಸೇರಿಸ್ತಾ ಇದ್ದೀನಿ. ಅಂದರೆ ಮೂರು ಮೂರು ಲೋಟ ನೀರು ಅದನ್ನೇ ಸೇರಿಸಿದ್ದೀನಿ. ಒಂದು ಮೂರು ಲೋಟ ನೀರು ತೊಗೊಂಡಿದ್ನಲ್ಲ, ಇವಾಗ ಮೂರು ಲೋಟ ನೀರು ಫುಲ್ ಫುಲ್ಲಾಗಿ ಸೇರಿಸ್ತಾ ಇದ್ದೀನಿ. ಅಳತೆ ನೀರು ಹಾಕೋಕ್ಕೆ ಹೋಗಬೇಡಿ, ಬೇಯೋದಿಲ್ಲ ಅದು. ನಾನು ಮಾಡಿ ನೋಡಿದ್ದೀನಿ, ಬೆಂದೇ ಇರಲಿಲ್ಲ. ಅದಕ್ಕೆ ಒಂದು ಲೋಟ ಎಕ್ಸ್ಟ್ರಾ ಹಾಕೋದು ಇದಕ್ಕೆ. ಇದಕ್ಕೆ ಇವಾಗ ಒಂದು ಎರಡು ವಿಸಲ್ ಕೂಗ್ಸಿದ್ರೆ ರೆಡಿ ಆಗೋಗುತ್ತೆ ಅಷ್ಟೇ. ಒಂದು ಎರಡೇ ವಿಸಲ್ ಸಾಕು. ಏಕೆಂದರೆ ನಾವು ನೆನೆಸಿರ್ತೀವಲ್ಲ, ಕರೆಕ್ಟಾಗಿ ಒಂದು ಎರಡು ವಿಸಲ್ ಕೂ ಎರಡು ವಿಸಲ್ ಕೂಗ್ಸಿದ್ರೆ ಸಾಕು. ಈಗ ಉಪ್ಪು ಖಾರ ಕರೆಕ್ಟಾಗಿ ಆಯ್ತಾ ಅಂತ ನೋಡ್ಕೋಬೇಕು. ನೀರು ಸ್ವಲ್ಪ ಕಡಿಮೆ ಹಾಕಿದ್ರಂತೂ ಆಗೋದಿಲ್ಲ. ನೋಡಿ, ಇವಾಗ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ಇದು ಒಂದು ಎರಡು ವಿಸಲ್ ಎರಡು ವಿಸಲು ಇಲ್ಲಾಂದರೆ ಮೂರು ವಿಸಲ್ ಕೂಗ್ಸಿದ್ರೆ ಸಾಕು. ನೋಡಿ, ವಿಸಲ್ ಬಂತು. ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಇವಾಗ ಎರಡು ವಿಸಲ್ ಕೂಗ್ಸಿದ್ದೆ ನಾನು. ನೋಡಿ ಯಾವ ಥರ ಬೆಂದಿದೆ, ಕರೆಕ್ಟಾಗಿ ಬೆಂದಿದೆ, ಸ್ವಲ್ಪನೂ ಇದಾಗಿಲ್ಲ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸೂಪರಾಗಿರ್ತದೆ. ಈ ಬ ಡೈಲಿ ಅನ್ನ ತಿನ್ನೋದು ಬೇಡ ಅಂದರೆ ನೀವು ಈ ಥರ ಈ ಥರ ತಂದು ತರಿಸಿ ತಿನ್ಬೋದು. ನೈಟಲ್ಲೂ ಬೇಕಾದ್ರೆ ಮಾಡ್ಕೊ ತಿನ್ಕೋಬೋದು ಇದನ್ನು. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಇದನ್ನು. ನೋಡಿ, ಸರ್ವ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದಂತೂ ಮರಿಬೇಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.